ಶ್ರೀಮಾತ್ರೇ ನಮಃ. ಗುರು ತನ್ನ ಸ್ಥಾನವನ್ನ ಮಿಥುನ ರಾಶಿಗೆ ಬದಲಾವಣೆ ಮಾಡ್ತಾ ಇರೋದು ಯಾವತ್ತಪ್ಪ ಅಂತ ಹೇಳಿದ್ರೆ ಮೇ ತಿಂಗಳ 14ನೇ ತಾರೀಕು. ಇದರಿಂದ ಧನುರಾಶಿಯವರಿಗೆ ಯಾವ ರೀತಿಯ ಫಲಗಳು ದೊರೀತವೆ ಅಂತ ಹೇಳಿದ್ರೆ, ಧನುರಾಶಿಗೆ ಈ ವರ್ಷ ಗುರುಬಲ ಇರ್ತದೆ. ಯಾಕೆ ಅಂತ ಹೇಳಿದ್ರೆ ಕೇಂದ್ರ ಸ್ಥಾನವಾಗಿರುವಂತಹ 7ನೇ ಮನೆಗೆ ಗುರುವಿನ ಪ್ರವೇಶ ಆಗ್ತಾ ಇರೋದ್ರಿಂದ ಯಾವುದೇ ರೀತಿಯ ತೊಂದರೆಗಳು ಹೆಚ್ಚಾಗಿ ಕಾಡೋದಿಲ್ಲ. ಆದರೆ ವಿವಾಹಾಕಾಂಕ್ಷಿಗಳಿಗೆ ವಿವಾಹ ಕೂಡ ಆಗೋದಕ್ಕೆ ಅವಕಾಶ ಇರುತ್ತೆ. ಬಟ್ ಇದು ಸ್ಲೋ ಆಗತ್ತೆ ಸ್ವಲ್ಪ. ಮತ್ತೆ ಪರೀಕ್ಷೆಗಳು ಬಂದ ನಂತರ ಅಯ್ಯೋ ಇದಾಗತ್ತೋ ಇಲ್ವೋ ಅನ್ನೋ ಲೆವೆಲ್ಗೆ ನೀವು ತಲೆ ಕೆಡಿಸ್ಕೊಂಡ ನಂತರ ಇದಕ್ಕೆ ಅವಕಾಶ ಇರುತ್ತೆ. ಬಟ್ ಡೆಫಿನೆಟ್ಲಿ 7ನೇ ಮನೆ ಶುಭ ಸ್ಥಾನ ಆಗಿರೋದ್ರಿಂದ ಮದುವೆಗೆ ಇಲ್ಲಿ ಪಾಸಿಟಿವ್ ಆದಂಥ ರಿಸಲ್ಟ್ಸ್ ಸಿಗೋದಕ್ಕೆ ಅವಕಾಶ ಇರುತ್ತೆ. ಹಾಗೇನೆ ನೀವೇನಾದರೂ ಪ್ರಾಪರ್ಟಿ ತಗೊಳ್ಬೇಕು ಅಂತ ಇದ್ರೆ, ಆಸ್ತಿಪಾಸ್ತಿಗಳನ್ನು ಮಾಡಬೇಕು ಅಥವಾ ಮಾರಾಟ ಮಾಡಬೇಕು ಅಂತಿದ್ರೆ ಒಳ್ಳೆಯ ಬೆಲೆಯೊಂದಿಗೆ ನಿಮ್ಮ ಆಸ್ತಿ ಮಾರಾಟ ಆಗೋದಕ್ಕೆ ಅವಕಾಶ ಇರುತ್ತೆ. ನಿಮಗೂ ಕೂಡ ಹೊಸ ಆಸ್ತಿಪಾಸ್ತಿಗಳನ್ನ ಒಂದು ಪರ್ಚೇಸ್ ಮಾಡೋದಕ್ಕೆ ಇದು ಒಳ್ಳೆ ಸಮಯ ಅಂತ ಹೇಳ್ಬೋದು.